ತುಂಬಾ ಒಳ್ಳೆ ಲಕ್ಷಣ. ಬೆ- ಬೆಳೆಗಳು ಹೊಸ ಬೆಳೆ ಬರ್ತಾನೆ ಇರಬೇಕು. ಹಳೆ ಬೆಳೆ ಎಲ್ಲ ಮಾರಾಟ ಆಗಿ ತಿಂದ್ಬಿಟ್ಟಿರ್ತಾರೆ, ಹೊಸ ಬೆಳೆಗೆ ಬೆಲೆ. ಸೊ ಇದೊಂದು ಹೊಸ ಐಸಿರಿ ನಮ್ಮ ತಂಡದ, ಎಸ್ಪೆಷಲಿ ಅಮೋಲ್ ಪಾಟೀಲ್ ಅಸಾಧಾರಣ ಪ್ರತಿಭಾವಂತ. ಬಿಜಾಪುರದವನು ಹೇಳ್ದ, ನಿಮಗೆ ಸರಿ ಕೇಳಿಸ್ಲಿಲ್ಲ. ಅಲ್ಲಿ ಹುಟ್ಟಿ ಇಡೀ ದೇಶದ ಅಲ್ಲಲ್ಲಲ್ಲಿ ಓದ್ಕೊಂಡು ಸಾಕಷ್ಟು ಸಿನಿಮಾಗಳಿಗೆ ನನ್ನ ಜೊತೆ ಕೆಲಸ ಮಾಡಿದ್ದಾನೆ, ಬೇರೆ ಬೇರೆ ಕಡೆ ಕೆಲಸ ಮಾಡಿದ್ದಾನೆ. ವಿದ್ಯಾವಂತ. ಒಬ್ಬ ಬಡವನೇ ಬಡವನಿಗೆ ಆಗ್ಬರೋದು, ಹಂಗೆ ಒಬ್ಬ ಹೊಸಬನೇ ಹೊಸಬನಿಗೆ ಆಗ್ಬರೋದು. ಹೊಸ ನಿರ್ಮಾಪಕರಾಗಿ ಇವರು ಪಾದಾರ್ಪಣೆ ಮಾಡಿ ಮಗನನ್ನ ನಾಯಕ ನಟ ಮಾಡಬೇಕು ಅನ್ನೋದಕ್ಕೆ ಅಮೋಲ್ದೊಂದು ಕನಸು ಜಾಯ್ನ್ ಆಯ್ತು. ಹಂಗಾಗಿ ಹೋಗಿ ಇದೊಂದು ಉತ್ತರ ಕರ್ನಾಟಕದ ಈಗ ಅಪ್ರತಿಮ ಸಿನಿಮಾ ಆಗೋದ್ರಲ್ಲಿ ಒಬ್ಬ ಪ್ರೇಕ್ಷಕನಾಗಿ ನನಗಂತೂ ನೂರಕ್ಕೆ ನೂರು ಗ್ಯಾರಂಟಿ ಐತ್ರಿ. ಅವರು ದಿನ ಮಾಡೋ ಪ್ರಾಕ್ಟೀಸ್, ಎಂಟೈರ್ ತಂಡ ಇಡೀ ಸಿನಿಮಾನ ನಾಟಕದ ಥರ ಅವರ ಆಫೀಸಲ್ಲಿ ಪ್ರಾಕ್ಟೀಸ್ ಮಾಡೋದು ನೋಡ್ತಿದ್ರೆ ಒಂದೊಂದು ಹೊತ್ತಲ್ಲಿ ನನ್ ಊರಿಗೆ ಹೋದಂಗೆ ಆಗುತ್ತೆ, ತುಂಬಾ ಎಮೋಷನಲ್ ಕೂಡ ಆಗ್ಬಿಡ್ತೀನಿ. ಅವರ ಎಲ್ಲಾ ಉಡಾಳ್ಗಿರಿಗೆ ಅವರೆಲ್ಲಕ್ಕಿಂತ ದೊಡ್ಡ ಉಡಾಳನಾಗಿ ನಾನ್ ಜೊತೆಗೆ ನಿಂತಿದ್ದೀನಿ. ಸೊ ಉಡಾಳ ಚಿತ್ರತಂಡಕ್ಕೆ ತಾವು ಸದಾಕಾಲ ಜೊತೆಗೆ ನಿಲ್ಲಿ ಅಂತ ಕೈ ಮುಗಿದು ಕೇಳ್ಕೊತಾರೆ. ಯಾಕಂದ್ರೆ ಇದು ಅಭೂತಪೂರ್ವ ಕನ್ನಡದ ಎಕ್ಸಾಂಪಲ್ ಆಗೋ ಸಿನಿಮಾ. ನಾನೊಬ್ಬ ಪ್ರೇಕ್ಷಕಾಗಿ ಇವತ್ತೇ ಹೇಳ್ತಿದ್ದೀನಿ, ಆ ತಮ್ಮ ಸಹಕಾರ ಎಂದಿಗೂ ಇದೆ, ಯಾವತ್ತಿಗೂ ನಾವು ನಿಮ್ಮನ್ನು ಬಿಡಲ್ಲ, ನೀವು ನಮ್ಮನ್ನು ಬಿಡಬೇಡಿ.
ತುಂಬ ಖುಷಿ ನನಗೆ. ಆ್ಯಕ್ಚುಲಿ ಫಸ್ಟು ಯೋಗರಾಜ್ ಸರ್ಗೆ ಸೆಲ್ಯೂಟ್ ಮಾಡ್ಬೇಕು, ಏಕೆಂದರೆ ಅವ್ರ ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದಿದೆ ಇಂಡಸ್ಟ್ರಿಗೆ. ಯಾವಾಗಲೂ ಒಂದು ತುಂಬ ಒಳ್ಳೆ ಕಲ್ಚರ್ ಏನಂದರೆ, ತಮ್ಮ ನಿರ್ದೇಶನದ ಜೊತೆಗೆ ಆ ಟೀಮ್ಗಳಿರುತ್ತಲ್ಲ, ಅಲ್ಲಿಂದ ನಿರ್ದೇಶಕರುಗಳು ಆಚೆ ಬರಬೇಕಲ್ಲ, ಅದು ತುಂಬ ಇಂಪಾರ್ಟೆಂಟ್. ಅಲ್ಲಿಂದ ಪ್ರತಿಭೆಗಳು ಆಚೆ ಬರೋದು ತುಂಬ ಇಂಪಾರ್ಟೆಂಟು. ಆ ಥರ ತುಂಬ ಕೆಲಸಗಳು ಯೋಗರಾಜ್ ಸರ್ ಕಡೆಯಿಂದ ಆಗಿದೆ. ಆ್ಯಂಡ್ ಪ್ರತಿಭೆಗಳು ಗುರುತಿಸೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನನಗೆ ಪದವಿ ಪೂರ್ವ ನಮ್ಮ ಪೃಥ್ವಿ ಸಿಕ್ಕಾಗೂ ಅಷ್ಟೇ, ಪೃಥ್ವಿ ನೋಡಿದಾಗ ಈ ಹುಡುಗ ತುಂಬ ಚೆನ್ನಾಗಿದ್ದಾನಲ್ಲ, ಟ್ಯಾಲೆಂಟೆಡ್ ಇದ್ದಾನೆ ತುಂಬ, ಅಂದರೆ ಅವನು ನೋಡ್ತಿದ್ದಂಗೆನೆ ಅದು ಚೆನ್ನಾಗಿ ಸ್ಕ್ರೀನ್ಗೂ ತುಂಬ ಚೆನ್ನಾಗಿ ಕಚ್ಕೋತಾನ ಅವನು, ಅಷ್ಟು ಚೆನ್ನಾಗಿರೋ ಹುಡುಗ ಇವನು ಅಂತ. ನಾನು ಇನ್ನು ನನ್ನ ಸಿನಿಮಾ ಅನೌನ್ಸ್ ಮಾಡಿಲ್ಲ, ಅದು ಕೋಟಿ ಅಂತ ಹೇಳಿ ಒಂದು ಸಿನಿಮಾ, ಅದರಲ್ಲಿ ತಮ್ಮನ ಪಾತ್ರ ಮಾಡಕ್ ಬಂದ ಇವನು. ನಾನು ಅವಾಗ ನೋಡ್ತಾ ಇದ್ದೆ, ಇವನು ಒಬ್ಬನ ಭಟ್ರಿಂದ ಕಿತ್ಕೊಂಡಿದ್ರಾಗಿತ್ತಲ್ಲ, ಅಲ್ಲಿ ಸಿಗಾಕೊಂಡ್ಬಿಟ್ಟಿದ್ದಾನೆ. ಅದಾದ್ಮೇಲೆ ಉಡಾಳ ನೋಡಿದಾಗ ಪರ್ಫೆಕ್ಟ್ ಟೈಟ್ಲು ಅಂತ ಅನ್ಸಿದ್ದು ಇವನಿಗೆ. ಅಷ್ಟು ತರಲೆ ಇದ್ದಾನೆ ಅಂಡ್ ಟ್ಯಾಲೆಂಟೆಡ್ ಇದ್ದಾನೆ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾನೆ, ಡ್ಯಾನ್ಸ್ ಮಾಡ್ತಾನೆ ಅಂಡ್ ತುಂಬಾ ಚೆನ್ನಾಗಿ ಮಾತಾಡ್ತಾನೆ. ಸ್ಟೇಜ್ ಮೇಲೆಲ್ಲ ನೋಡಿ, ಸಿನಿಮಾ ರಿಲೀಸ್ಗಿಂತ ಮುಂಚೆನೆ ಆಲ್ರೆಡಿ ನಮಗೆಲ್ಲ ಇಪ್ಪತ್ತು ಇಪ್ಪತ್ತೊಂದು ವರ್ಷದಲ್ಲಿ ಏನ್ ಮಾಡ್ಬೇಕು ಜೀವನದಲ್ಲಿ ಅಂತ ಗೊತ್ತಿರ್ಲಿಲ್ಲ. ಆಕ್ಚುಲಿ ರೈಟ್ ಏಜ್ ಅಲ್ಲಿ is in right hands. Correct ಟೈಮ್ಗೆ ಯೋಗರಾಜ್ ಸರ್ ಅಂಡ್ ಆ ಟೀಮಿಗೆ ಸಿಕ್ಕಿ ಅದು ಯಾವುದೇ ಕಲಾವಿದರಿಗೂ ತುಂಬಾ ಇಂಪಾರ್ಟೆಂಟ್. ಸೊ ಒಳ್ಳೆ ಪ್ರತಿಭೆಗಳಿಗೆ ಆ ಥರದ್ದೊಂದು ವೇದಿಕೆ, ಒಂದು ಟೀಮ್ಗಳು ಸಿಗೋದು ತುಂಬಾ ಇಂಪಾರ್ಟೆಂಟ್. ಅದ್ರ ಕಡೆಗೇನೆ ಇವತ್ತೆಲ್ಲರೂ ಒಡದಾಡ್ತಿರೋದು. ಯಾಕೆಂದ್ರೆ ಕನ್ನಡ ಇಂಡಸ್ಟ್ರಿಗೆ ತುಂಬಾ ಜನ ಬೇಕು ಇವತ್ತು, ನಿರ್ದೇಶಕರು, ಆಕ್ಟರ್ಗಳು ಎಲ್ಲರೂ. ಸೊ ಅದ್ರ ಕಡೆಗೆ ಯೋಗರಾಜ್ ಸರ್ ಟೀಮ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ನನಗೆ ಖುಷಿ. ಅಂಡ್ ಪೃಥ್ವಿ, ನಾನು ವೆರಿ ಎಮೋಷನಲಿ ಅಟ್ಯಾಚ್. ನನಗೆ ಅವನು ಸಿಕ್ಕಿರೋ ತಮ್ಮ, ಅವನು ಅಷ್ಟು ಒಂದು ಜರ್ನಿ ಮಾಡಿದೀವಿ ಇಡೀ ಒಂದು ನಮ್ಮ ಸಿನಿಮಾ ಶೂಟಲ್ಲಿ. ತುಂಬಾ ಅಂದ್ರೆ ತುಂಬಾ ಒಳ್ಳೆ ಭವಿಷ್ಯ ಇದೆ. ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಅವನು ಹೇಳ್ತಾ ಇದ್ದ, ಅಣ್ಣ ನಾನು ಮಾಸ್ ಹೀರೋ ಆಗ್ಬೇಕು ಅಂತ. ವಯಸ್ಸಿಗೆ ತಕ್ಕಂಗೆ ನೀಟಾಗಿ ಒಳ್ಳೊಳ್ಳೆ ಪಾತ್ರಗಳು ಮಾಡ್ಕೊಂಡು ಹೋಗು. ಮಾಸ್ ಹೀರೋ ಆಗಕ್ಕೆ ಒಂದು ಜರ್ನಿ ಕೇಳುತ್ತೆ. ಆ ಜರ್ನಿ ಆ ಜರ್ನಿ ಆಗ್ತಾ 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 ಅದು ಆಗುತ್ತೆ. ಅಂಡ್ ಇನ್ನೊಂದು ಅವನ ಬಗ್ಗೆ ಅದ್ಭುತವಾದ ವಿಷಯ ಅಂದ್ರೆ, ನನಗೆ ತುಂಬಾ ಇಷ್ಟ ಆಗೋದು, ಯಾವಾಗ್ಲೂ ಫಸ್ಟು ಪ್ರೇಕ್ಷಕನ ಮುಂದೆ ಬರ್ಬೇಕಾದ್ರೆ ಅವನಿಗೆ ಕೈ ಮುಕ್ಕೊಂಡ್ ಬರ್ಬೇಕು, ಹಂಬಲ್ ಆಗಿ ಬರ್ಬೇಕು. ಅವನಲ್ಲಿ ಅದು ತುಂಬಾ ಚೆನ್ನಾಗಿದೆ. ಎಲ್ಲರೂ ಉಡಾಳ್ರಿದೀವಿ ಡೆಫಿನೆಟ್ಲಿ. ಅದು ಉಡಾಳ್ತನ ಎಲ್ಲರಲ್ಲೂ ಇದ್ದೇ ಇರುತ್ತೆ, ಅದು ಎಲ್ರಿಗೂ ಕನೆಕ್ಟ್ ಆಗಕ್ ಸಾಧ್ಯ. ಸಿನಿಮಾ ತುಂಬಾ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗುತ್ತೆ, ಯಶಸ್ವಿ ಆಗ್ಲಿ, ಒಳ್ಳೇದಾಗ್ಲಿ.
ಎರಡನೇ ಚಿತ್ರ ಉಡಾಳ ಅಂತ. ಆ, ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಆ, ಈಗಾಗ್ಲೇ ಪದವಿ ಪೂರ್ವ ಬಂದಾಗ ತುಂಬಾ ಸಪೋರ್ಟ್ ಮಾಡಿದ್ರಿ. ಆ, ಈಗ ನನ್ನ ಉಡಾಳ ಕೂಡ ಬರ್ತಾ ಇದೆ. ಈಗ ನನ್ನ ಪ- ಉಡ ಪದವಿ ಪೂರ್ವ ಏನ್ ನೋಡಿದ್ರೋ ಅದಕ್ಕಿಂತ ಡೆಡ್ ಆಪೋಸಿಟ್ ಆಗಿರುತ್ತೆ ಈ ಕ್ಯಾರೆಕ್ಟರ್. ಆ ಈಗಾಗ್ಲೇ ನೋಡಿದ್ರೆ ಅದ್ರಲ್ಲಿ ಗೊತ್ತಾಗುತ್ತೆ ಅನ್ಸುತ್ತೆ ಯಾವ ತರ ಇದೆ ಕ್ಯಾರೆಕ್ಟರ್ ಅಂತ. ಆ, ನಾನು ಮೊದಲನೇ ಬಾರಿ ಅಣ್ಣನ ಬೀಟ್ ಮೀಟ್ ಆಗಿದ್ದು ಅದೇ ಆ, ಕೋಟಿ ಸಿನಿಮಾ ವರ್ಕ್ಶಾಪ್ ಅಲ್ಲಿ. ಅದಂದ್ರೆ ಒಂದ್ ದಿವಸ ಮೀಟ್ ಆಗಿದ್ದು ಫಸ್ಟ್ ಡೇ. ಅವತ್ತಿಂದ ಇವತ್ತಿನವರೆಗೂ ನನ್ನ ಸ್ವಂತ ತಮ್ಮನ್ ತರನೇ ನೋಡ್ಕೊಂಡಿದ್ದಾರೆ, ಅಷ್ಟೇ ಪ್ರೀತಿ ನೀಡಿದ್ದಾರೆ. Thank you ಅಣ್ಣ. ಹೃತಿಕಾ ಶ್ರೀನಿವಾಸ್ ರೀಸೆಂಟ್ ಆಗಿ ಮೀಟ್ ಆದ್ವಿ, ಇವಾಗ ಜಸ್ಟ್ ವರ್ಕ್ಶಾಪ್ ನಡೀತಾ ಇದೆ, ನೋಡೋಣ ಮುಂದೆ.
ಮುಂದೆ ನೋಡೋಣ ಅಂದ್ರೆ ಏನಪ್ಪಾ?
ಈ ಸಿನಿಮಾದಲ್ಲಿ ನೀವು ಹಾಡು ಕೇಳಿದ್ರೆ ನಿಜವಾಗ್ಲೂ ಸಖತ್ ಎಂಜಾಯ್ ಮಾಡ್ತೀರಾ. ಆ, ಯೋಗರಾಜ್ ಸರ್ಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಉತ್ತರ ಕರ್ನಾಟಕದ ಸಾಂಗ್ ಹೆಂಗ್ ಅದಾವ ಅಂದ್ರ ಏ ಎ ಒನ್ ಅದಾವ.
ನಿಜ ಹೇಳ್ಬೇಕಂದ್ರೆ ನನಗೂ ಗೊತ್ತಿಲ್ಲ ಟೈಟಲ್ ಹೆಸರು ಏನಂತಾನೆ. ಆ, ಮೊನ್ನೆ ಗೊತ್ತಾಯ್ತು ಉಡಾಳ ಅಂತ. So I think Udala will be the perfect apt for this title. And ನಮ್ಮ ತಂಡದಲ್ಲೂ ಹಾಗೆ ಇದ್ದಾರೆ. ಸೊ ಆಲ್ರೆಡಿ ಹೇಳಿದ್ರು.
ಈ ಪದವಿ ಪೂರ್ವ ಚಿತ್ರ ಯಶಸ್ವಿ ಆಗ್ಲಿಕ್ಕೆ ಮತ್ತೆ ಒಬ್ಬ ನಿರ್ ನಿರ್ಮಾಣ ಮಾಡ್ಲಿಕ್ಕೆ ಅಂದ್ರೆ ಒಬ್ಬ ನಿ- ನಿರ್ಮಾಣ ಮಾಡಿ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತು ನಿಮ್ಗೆ. ಪದವಿ ಪೂರ್ವ ಹೇಗೆ ಗೆಲ್ಸ್ಕೊಟ್ರು ಅದೇ ರೀತಿ ಉಡಾಳ ಸಿನಿಮಾವನ್ನು ಕೂ- ಕೂಡ ಗೆಲ್ಸ್ಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಉಡಾಳ ಸಿನಿಮಾ ಇದಾಗಕ್ಕೆ ಸುಮಾರು ವರ್ಷಗಳ ಸುಮಾರು ಜನರ ಒಂದು ಸಪೋರ್ಟ್ ಇದೆ ನಂಗೆ. ಸಿನಿಮಾಗೆ ಬಂದ್ರೆ ಸಿನಿಮಾ ಓಪನಿಂಗ್ ಇಂದ ಎಂಡ್ ವರೆಗೂ ಬರೀ ನಗ್ಸುವ ಪ್ರಯತ್ನನೇ ನಮ್ದು. ಎಕ್ಸ್ಟ್ರಾ ಎಮೋಷನಲ್ ಬ್ಯಾಗೇಜ್ ಎಲ್ಲ ಕೊಟ್ಟು ಆ ಥರದ್ದು ಯಾವ ಆ, ಇದು ಮಾಡ್ತಾ ಇಲ್ಲ ನಾವು. ಕಂಪ್ಲೀಟ್ ಸಿನಿಮಾ ಉಡಾಳ ಅಂದಾಗ ಅದಕ್ಕೊಂದು ಸ್ಮೈಲ್ ಇದೆ ಆ ಟೈಟಲ್ಗೆ, ಅದಕ್ಕೊಂದು ತುಂಟತನ ಇದೆ, ಅದೇ ಸಿನಿಮಾಲಿದೆ.